ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಗೋಲ್ಡ್ ರೇಟ್ ಏನಿದೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ gold rate twenty two carat gold price ಕರ್ನಾಟಕದಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಒಂದು ಗ್ರಾಮ್ಗೆ ಆರು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಇದೆ. ಅಂದ್ರೆ ನಿನ್ನೆ ಏನ್ ರೇಟ್ ಇತ್ತು ಸೇಮ್ ರೇಟ್ ಇದೆ, ಏನೂ ಚೇಂಜಸ್ ಆಗಿಲ್ಲ. ಇವತ್ತಿನ ಕಲೆಕ್ಷನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತಿನ ಕಲೆಕ್ಷನ್ಸ್ ಬಂದು ನೆಕ್ಲೆಸ್ ಸೆಟ್ಸ್ಗಳನ್ನ ಮತ್ತೆ ಲಾಂಗ್ ಹಾರಮ್ ಸೆಟ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ವಿತ್ ಮ್ಯಾಚಿಂಗ್ ಬ್ಯೂಟಿಫುಲ್ ಇಯರಿಂಗ್ಸ್ ಗಳೊಂದಿಗೆ. ಮತ್ತ್ಯಾಕ್ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಫಸ್ಟ್ ಡಿಸೈನ್ ತೋರಿಸ್ತಾ ಇದ್ದೀನಿ. ರೂಬಿ ಅಲ್ಲಿ ರೂಬಿ ಬಿಟ್ಸ್ ಅಲ್ಲಿ ಇರುವಂತದ್ದು ಎಲಿಫೆಂಟ್ ಡಿಸೈನ್ ಅಲ್ಲಿ, ಮತ್ತೆ ಇದಕ್ಕೆ ಮ್ಯಾಚಿಂಗ್ ರೂಬಿ ಬಿಟ್ಸ್ ಕಾಂಬಿನೇಷನ್ ಅಲ್ಲಿ ಇರುವಂತಹ ಎಲಿಫೆಂಟ್ ಡಿಸೈನ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಕೇವಲ ಒಂಬತ್ತು ಗ್ರಾಮ್ ಅಲ್ಲಿ ಅವೈಲೇಬಲ್ ಇರುವಂತಹ ಸೆಟ್ಟು. ಕಂಪ್ಲೀಟ್ ಸೆಟ್ ಬಂದು ನಿಮ್ಗೆ ಕೇವಲ ಒಂಬತ್ತು ಗ್ರಾಮ್ ಅಲ್ಲಿ ಅವೈಲೇಬಲ್ ಇದೆ. ನಿಮ್ಗೆ ರೂಬಿ ಬೇಡ ಅಂತ ಹೇಳಿದ್ರೆ ಪರ್ಲ್ ಅಥವಾ ಎಮರಾಲ್ಡ್ ಈ ರೀತಿಯಲ್ಲಿ ಬಿಟ್ಸ್ ಗಳನ್ನ ಕೂಡ ನೀವು ಹಾಕೊಂಡು ನೀವು ಇಯರಿಂಗ್ಸ್ ನ ಮಾಡಿಸ್ಕೋಬಹುದು ಅಥವಾ ಲಾಂಗ್ ಹಾರನ ಮಾಡಿಸ್ಕೋಬಹುದು. ನಿಮ್ಗೆ ಯಾವ ಕಲರ್ ಬಿಟ್ಸ್ ಬೇಕು ಅಂತ ಹೇಳಿದ್ರು ಕೂಡ ಅವರು ಮಾಡ್ಕೊಡ್ತಾರೆ. ನೆಕ್ಸ್ಟ್ ಕಾಂಬಿನೇಷನ್ ಅಲ್ಲಿ ತೋರಿಸ್ತಾ ಇದೀನಿ ನೆಕ್ಲೆಸ್ ಮತ್ತೆ ಚಾಂದ್ಬಾಲಿ ಇಯರಿಂಗ್ಸ್ ಡಿಸೈನ್ ಅಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಕೆಳಗಡೆ ರೂಬಿ ಬಿಟ್ಸ್ ಹಾಕಿದ್ದಾರೆ. ನಿಮಗೆ ರೂಬಿ ಬೇಡ ಅಂತ ಹೇಳಿದ್ರೆ ಎಮರಾಲ್ಡ್ ಈ ರೀತಿ ಹಾಕ್ಸ್ಕೋಬಹುದು. ಕಂಪ್ಲೀಟ್ ಲಕ್ಷ್ಮೀ ದೇವಿ ಡಿಸೈನ್ ಅಲ್ಲಿ ಇದೆ ನೋಡಿ, ಶಂಕು ಡಿಸೈನ್ ಮತ್ತೆ ಎಲ್ಲಿ ಪಿಕಾಕ್ ಡಿಸೈನ್ ಅಲ್ಲಿ ಇದೆ. ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ರಾಜಶ್ರೀ ಜ್ಯುವೆಲ್ಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತಾನೆ ಹೇಳ್ತೀನಿ. ನೆಕ್ಸ್ಟ್ ಇದು ನೋಡಿ, ಆ, ಇದು ನೆಕ್ಲೆಸ್ ಬಂದು ತರ್ಟೀನ್ ಟು ಟ್ವೆಲ್ ಗ್ರಾಮ್ಸ್ ಆಗುತ್ತೆ. ಇನ್ನ ಸ್ಟಡ್ಸ್ ಬಂದು ಸಿಕ್ಸ್ ಗ್ರಾಮ್ಸ್ ಆಗುತ್ತೆ ಅರೌಂಡ್. ಇದು ಕೂಡ ಅಷ್ಟೇ ಏಯ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ನೆಕ್ಲೆಸ್ ಸೆಟ್. ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಒಂದು ಒಂದು ಕಾಂಬಿನೇಷನ್ ಅಲ್ಲೂ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ. ಮತ್ತೆ ಕಾಂಬಿನೇಷನ್ಸ್ ನ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಒಂದರಲ್ಲಿ ರೂಬಿ ಹಾಕಿದ್ದಾರೆ, ಒಂದರಲ್ಲಿ ಎಮರಾಲ್ಡ್ ಈ ರೀತಿ ಬಿಟ್ಸ್ ನ ಹಾಕಿದ್ದಾರೆ. ಇದು ನೆಕ್ಸ್ಟ್ ಡಿಸೈನ್ ಏನಪ್ಪಾ ಹೇಳಿದ್ರೆ, ಇದು ಎಮರಾಲ್ಡ್ ಬಿಟ್ಸ್ ಅಲ್ಲಿ ಗ್ರೀನ್ ಬಿಟ್ಸ್ ಅಲ್ಲಿ ಮಾಡಿರುವಂತದ್ದು. ಇದರ ಕಂಪ್ಲೀಟ್ ಸೆಟ್ ನೋಡೋದಾದ್ರೆ ನೀವು ಇದು ಬಂದು ಹನ್ನೆರಡು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಪಿಕಾಕ್ ಡಿಸೈನ್ ಅಲ್ಲಿ ಇರುವಂತಹ ಮ್ಯಾಚಿಂಗ್ ಇಯರಿಂಗ್ಸ್ ಬಂದಿದೆ. ಇದು ಡಿಸೈನ್ ಪರ್ಲ್ ಅಲ್ಲಿ ಇರುವಂತದ್ದು, ಮಲ್ಟಿ ಲೇಯರ್ ಪರ್ಲ್ ಅಲ್ಲಿ ಇರುವಂತದ್ದು. ಗೋಲ್ಡ್ ಗುಂಡು ಹಾಕಿದ್ದಾರೆ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಪರ್ಲ್ ಇಯರಿಂಗ್ಸ್ ಬಂದಿದೆ. ಇದು ಟೋಟಲ್ ಸೆಟ್ ನೋಡೋದಾದ್ರೆ ಇದರ ಸೆಟ್ ಅಲ್ಲಿ ಗ್ರಾಮ್ಸ್ ಬಂದು ಕೇವಲ ಇಪ್ಪತ್ತ್ ಮೂರು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ಸೆಟ್ ಇದು. ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಇಪ್ಪತ್ತ್ ಮೂರು ಗ್ರಾಮ್ಸ್ ಅಲ್ಲಿ ನಿಮ್ಗೆ ಪರ್ಲ್ ಹಾರ ತರಾನು ಸಿಗುತ್ತೆ ಮತ್ತೆ ಪ್ಲಸ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಸಿಗುತ್ತೆ. ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ನಾನು ತೋರಿಸ್ತಾ ಇದ್ದೀನಿ, ಇವತ್ತು ಮ್ಯಾಚಿಂಗ್ ಇಯರಿಂಗ್ಸ್, ಲಾಂಗ್ ಹಾರಮ್ ಇರ್ಬೋದು ಅಥವಾ ನೆಕ್ಲೆಸ್ ಸೆಟ್ ಇರ್ಬೋದು, ಎಲ್ಲಾನು ಬಂದು ಕಂಪ್ಲೀಟ್ ಸೆಟ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಲಾಂಗ್ ಹಾರ ಮತ್ತೆ ಚಾಂದ್ಬಾಲಿ ಇಯರಿಂಗ್ಸ್ ಬಂದಿದೆ. ಚಾಂದ್ಬಾಲಿ ಇಯರಿಂಗ್ಸ್ ಕಾಸಿನ ಡಿಸೈನ್ ಅಲ್ಲಿ ಇರುವಂತದ್ದು. ನೀವು ಲಾಂಗ್ ಹಾರ ನೋಡ್ತಾ ಇರ್ಬೋದು, ತುಂಬಾನೇ ಡಿಸೈನ್ ಯೂನಿಕ್ ಆಗಿದೆ. ಇದು ಎರಡು ಸೇರಿ ನಿಮ್ಗೆ ಸಿಕ್ಸ್ಟಿ ತ್ರೀ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು.
ಇದೇ ರೀತಿಯ ಪರ್ಲ್ ಕಲೆಕ್ಷನ್ಸ್ ಅಥವಾ ಲಾಂಗ್ ಹಾರಂ ನೆಕ್ಲೆಸ್ ಸೆಟ್ಸ್ಗಳು ಇದು ನೋಡ್ತಾ ಇರ್ಬೋದು. ಫೋರ್ ಲೇಯರ್ ಅಲ್ಲಿ ಇರುವಂತಹ ಪರ್ಲ್ ಹಾರ ಇದು ಅರೌಂಡ್ ಬಂದು ನಿಮ್ಗೆ ಥರ್ಟಿ ತರ್ಟಿ ಫೈವ್ ಗ್ರಾಮ್ಸ್ ಅಲ್ಲಿ ಇರುವಂತಹ ಡಿಸೈನ್. ಲಕ್ಷ್ಮೀ ದೇವಿ ಡಿಸೈನ್ ಇದೆ, ಮಧ್ಯದಲ್ಲಿ ರೂಬಿ ಫ್ಲವರ್ ಡಿಸೈನ್ ಹಾಕಿದ್ದಾರೆ. ನೆಕ್ಸ್ಟ್ ಪಿಕಾಕ್ ಡಿಸೈನ್ ಇದೆ. ಆ ಮಧ್ಯದಲ್ಲಿ ಒಂದು ಸಿಂಪಲ್ ಆಗಿ ಗುಂಡ್ ಹಾಕಿದ್ದಾರೆ, ಪ್ಲೇಸ್ ಮಾಡಿ. ತುಂಬಾನೇ ಯೂನಿಕ್ ಆಗಿದೆ ಡಿಸೈನ್. ಇದಕ್ಕೆ ಡ್ರಾಪಿಂಗ್ಸ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಇದೆ, ಪರ್ಲ್ ಅಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ. ಲೇಯರ್ ಕೂಡ ತುಂಬಾನೇ ಚೆನ್ನಾಗಿದೆ, ಹಾಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಎಲ್ಲಾ ರೀತಿಯ ಸ್ಯಾರೀಸ್ಗೂನು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಔಟ್ಫಿಟ್, ಟ್ರೆಡಿಷನಲ್ ಔಟ್ಫಿಟ್ಗೂ ತುಂಬಾ ಚೆನ್ನಾಗಿ ಮುತ್ತಿನ ಸರಗಳು ಸೂಟ್ ಆಗುತ್ತೆ. ಈ ಡಿಸೈನ್ಗಳು ಅಷ್ಟೇ ತುಂಬಾನೇ ಯೂನಿಕ್ ಆಗು ಇದೆ, ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಟ್ರೆಡಿಷನಲ್ ವೇರಿಗೆ. ನೆಕ್ಸ್ಟ್ ತರ್ಟಿ ತ್ರೀ ಗ್ರಾಮ್ಸ್ ಅಲ್ಲಿ ಇರುವಂತ ಸೆಟ್ ತೋರಿಸ್ತಾ ಇದೀನಿ ನೋಡಿ. ಲಾಂಗ್ ಹಾರಂ ಪ್ಲಸ್ ಮ್ಯಾಚಿಂಗ್ ಇಯರಿಂಗ್ಸ್. ಆ ಇಯರಿಂಗ್ಸ್ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಪಿಕ್ ಗಂಡ ಬೇರುಂಡ ಡಿಸೈನ್ ಅಲ್ಲಿ ಇರುವಂತದ್ದು, ಎರಡು ತಲೆ ಗಂಡ ಬೇರುಂಡ ಡಿಸೈನ್ ಅಲ್ಲಿ ಇರುವಂತು. ಇವನ್ ನೀವು ಲಾಂಗ್ ಹಾರ ಅಬ್ಸರ್ವ್ ಮಾಡ್ತಿರ್ಬೋದು, ಅದು ಕೂಡ ಸೇಮ್ ಡಿಸೈನ್ ಅಲ್ಲೇ ಇದೆ. ಯಾವುದೇ ರೀತಿಯ ಬಿಟ್ಸ್ ಕಾಂಬಿನೇಷನ್ ಅಷ್ಟೊಂದಿಲ್ಲ ಈ ಡಿಸೈನ್ ಅಲ್ಲಿ. ಇದು ಕೂಡ ಅಷ್ಟೇ ನೋಡಿ, ಕೇವಲ ಇಪ್ಪತ್ತೇಳು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ಚಾಂದ್ಬಾಲಿ ಇಯರಿಂಗ್ಸ್ ಬಂದು ಅರೌಂಡ್ ಫೋರ್ ಗ್ರಾಮ್ಸ್ ಇದೆ. ಮತ್ತೆ ಲಾಂಗ್ ಹಾರಂ ಬಂದು ಟ್ವೆಂಟಿ ತ್ರೀ ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ. ಲೈಟ್ ವೆಯ್ಟ್ ಗ್ರಾಮ್ಸ್ ಅಲ್ಲಿ ನಿಮ್ಗೆ ಇಪ್ಪತ್ತ್ ಮೂರು ಗ್ರಾಮ್ ಅಲ್ಲಿ ಇಯರಿಂಗ್ಸ್ ಪ್ಲಸ್ ಲಾಂಗ್ ಹಾರಂ ಎರಡೂ ಕೂಡ ಸಿಗ್ತಾ ಇದೆ. ಇವತ್ತಿನ ಕಲೆಕ್ಷನ್ಸ್ ಆಲ್ಮೋಸ್ಟ್ ಎಲ್ಲಾ ರೀತಿಯ ಡಿಸೈನ್ಸ್ ಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಲ್ಲ, ಇದೆಲ್ಲ ಬಂದು ರಾಜಶ್ರೀ ಜ್ಯುವೆಲ್ಸ್ ಮೈಸೂರು, ಇಲ್ಲಿ ವಿವೇಕಾನಂದ ನಗರ್ ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು. ಆ, ಯಾರಿಗಾದ್ರೂ ಇಷ್ಟ ಆಗಿದೆ ಬೈ ಮಾಡ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ಅವರ ನಂಬರಿಗೆ ಕಾಲ್ ಮಾಡಿ, ಅವರು ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ. ಇದು ನೋಡಿ ಕಾಸಿನ ನೆಕ್ಲೆಸ್ ಅಥವಾ ಕಾಸಿನ ಲಾಂಗ್ ಹಾರಂ ಡಿಸೈನ್ ಅಂತಾನೆ ಹೇಳ್ಬೋದು. ಮಧ್ಯದಲ್ಲೂ ಕೂಡ ಪೆಂಡೆಂಟ್ ಗಳನ್ನ ತುಂಬಾನೇ ಯೂನಿಕ್ ಆಗಿ ಕೊಟ್ಟಿದ್ದಾರೆ. ಡಿಸೈನ್ ಕೂಡ ತುಂಬಾನೇ ಡೀಟೇಲಿಂಗ್ ಆಗಿದೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಇಯರಿಂಗ್ಸ್ ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾನು ಒಂದು ಡಿಸೈನ್ ಆಲ್ರೆಡಿ ತೋರಿಸಿದೀನಿ ನಿಮ್ಗೆ. ಇದು ಹವಳದಲ್ಲಿ ಇರುವಂತಹ ಡಿಸೈನ್ ಇಪ್ಪತ್ತು ಗ್ರಾಮ್ ಅಲ್ಲಿ ಅವೈಲೇಬಲ್ ಇದೆ. ಎಲಿಫೆಂಟ್ ಡಿಸೈನ್ ನಾನು ಆಲ್ರೆಡಿ ಪರ್ಲ್ಗೆ ರೂಬಿ ಬಿಟ್ಸ್ಗೆ ಇರುವಂತಹ ಡಿಸೈನ್ ತೋರಿಸಿದೆ. ಇದಕ್ಕೆ ಅದಕ್ಕೆ ಮ್ಯಾಚ್ ಆಗೋ ರೀತಿ ಇರುವಂತದ್ದು ಎಲಿಫೆಂಟ್ ಡಿಸೈನ್ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಮೋವ್ ಡಿಸೈನ್ ರೀತಿಯಲ್ಲಿ ಕೊಟ್ಟಿರುವಂತದ್ದು ಎಲಿಫೆಂಟ್ ಪ್ಲಸ್ ಲಕ್ಷ್ಮೀ ದೇವಿ ಡಿಸೈನ್ ಅಲ್ಲಿ ಇದೆ. ಸೊ ಪಾರ್ಟಿ ವೇರ್ ಅಥವಾ ಫ್ಯಾನ್ಸಿ ವೇರಿಗೆ ಬೇಕು ಅಂತ ಹೇಳೋರು ಇದು ನೋಡಿ, ಕೇವಲ ಹದಿನಾಲ್ಕು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ನೆಕ್ಲೆಸ್. ಎಲ್ಲ ರೀತಿಯ ಫ್ಯಾನ್ಸಿ ವೇರ್ಗುನು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಫ್ಯಾನ್ಸಿ ವೇರ್ ಅಥವಾ ಪಾರ್ಟಿ ವೇರ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಆ ಫ್ಲವರ್ ಡಿಸೈನ್ ಇದೆ, ರೂಬಿ ಕಾಂಬಿನೇಷನ್ ಅಲ್ಲಿ ಇರುವಂತಹ ನೆಕ್ಲೆಸ್ ಕೇವಲ ಹದಿನಾಲ್ಕು ಗ್ರಾಮ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ಸೊ ಇವತ್ತಿನ ಕಲೆಕ್ಷನ್ಸ್ ಏನೆಲ್ಲ ನಾನು ಡಿಸೈನ್ಸ್ ಗಳನ್ನ ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು twenty two carat gold nine one six hallmark gold purity ನೋಡೋದಾದ್ರೆ twenty two carat gold and nine one six hallmark ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ನೋಡಿ ಮುತ್ತಲ್ಲಿ ಇರುವಂತಹ ಇನ್ನೊಂದು ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ. ಮಲ್ಟಿ ಲೇಯರ್ ಅಲ್ಲಿ ಇದೆ, ತುಂಬಾನೇ ಲೇಯರ್ ದೊಡ್ಡದಾಗಿದೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಬಂದಿದೆ. ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಹದಿನೈದು ಗ್ರಾಮ್ಸ್ ಅಲ್ಲಿ ನಿಮ್ಗೆ ಪರ್ಲ್ ಮುತ್ತಿನ ಹಾರ ಪ್ಲಸ್ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಸಿಗ್ತಾ ಇದೆ. ಇದು ಬಂದು ಎಂ ಬಿ ಜ್ಯುವೆಲರ್ಸ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್.
ರೂಬಿ ಕಾಂಬಿನೇಷನ್ ಅಲ್ಲಿ ಇರುವಂತಹ ನೆಕ್ಲೆಸ್ ಸೆಟ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ರೂಬಿ ಪ್ಲಸ್ ಸಿಝೆಡ್ ಮತ್ತೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಇರುವಂತದ್ದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಇಯರಿಂಗ್ಸ್ ಕೂಡ ಬಂದಿದೆ. ಕಂಪ್ಲೀಟ್ ಸೆಟ್ ರೂಬಿ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಡಿಸೈನು. ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಹದಿನೈದು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಅಂದ್ರೆ ಸೇಮ್ ಅಪ್ರಾಕ್ಸಿಮೇಟ್ ಎರಡು ಸೇರಿ ಕೇವಲ ನಿಮ್ಗೆ ಹದಿನೈದು ಗ್ರಾಮ್ಸ್ ಅಲ್ಲಿ ಆಗುತ್ತೆ. ಬರೀ ನೆಕ್ಲೆಸ್ ತಗೋತೀನಿ ಅಂತ ಹೇಳಿದ್ರೆ around twelve to eleven gram ಇರುತ್ತೆ ಅಷ್ಟೇ. ನೆಕ್ಸ್ಟ್ ಪರ್ಲ್ ಅಲ್ಲಿ ನಾನು ಆಲ್ರೆಡಿ ಪರ್ಲ್ ಅಲ್ಲೂ ಸ್ವಲ್ಪ ಡಿಸೈನ್ ತೋರಿಸ್ತಾ ಇದ್ದೀನಿ. ಹವಳದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಗೋಲ್ಡ್ ಗುಂಡು ಪ್ಲಸ್ ಹವಳ ಹಾಕಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಇಯರಿಂಗ್ಸ್ ನ ಕೂಡ ನೋಡ್ತಾ ಇರ್ಬೋದು ನೀವು. ಇಯರಿಂಗ್ಸ್ ಬಂದು ನೈನ್ ಗ್ರಾಮ್ಸ್ ಇದೆ. ಇನ್ ಹವಳ ಲಾಂಗ್ ಹಾರ ನೋಡೋದಾದ್ರೆ ಅರೌಂಡ್ ಬಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ಸ್ ಅಲ್ಲಿ ಇರುತ್ತೆ. ಸೊ ಇದು ಬಂದು ಕಂಪ್ಲೀಟ್ ಆಗಿ ನಿಮ್ಗೆ ಅಪ್ರಾಕ್ಸಿಮೇಟ್ ಥರ್ಟಿ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ನೆಕ್ಸ್ಟ್ ಸ್ವಲ್ಪ ಗ್ರ್ಯಾಂಡ್ ಲುಕ್ ನೀಡೋ ಅಂತದ್ದು ತೋರಿಸ್ತಾ ಇದ್ದೀನಿ ನೋಡಿ. ನೀವು ನೋಡ್ತಾ ಇರ್ಬೋದು, ಡಿಸೈನ್ ಕೂಡ ನೆಕ್ಲೆಸ್ ಕೂಡ ಅಷ್ಟೇ ಯೂನಿಕ್ ಆಗಿದೆ. ಮತ್ತೆ ಇದಕ್ಕೆ ಚಾಂದ್ಬಾಲಿ ಇಯರಿಂಗ್ಸ್, ಕಾಸಿನ ಡಿಸೈನ್ ಅಲ್ಲಿ ಇರುವಂತಹ ಚಾಂದ್ಬಾಲಿ ಇಯರಿಂಗ್ಸ್. ಸೊ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲಿ ಲೆಂತ್ ಕೂಡ ಹಿಂದೆ ಹುಕ್ ಕೂಡ ಗೋಲ್ಡ್ ಕೊಟ್ಟಿದ್ದಾರೆ. ನಿಮ್ಗೆ ಅದಕ್ಕೂ ಗೋಲ್ಡ್ ಬೇಕು ಅಂತ ಹೇಳಿದ್ರೆ ಅದು around six to seven grams ಅದಕ್ಕೆ ಹೋಗುತ್ತೆ. ಸೊ ಬೆಟರ್ ಥ್ರೆಡ್ ಹಾಕ್ಸ್ಕೊಂಡ್ರೆ ಆ ಗೋಲ್ಡ್ ಸಹ ಉಳಿಯುತ್ತೆ ಅಂತಾನೆ ಹೇಳ್ತೀನಿ. ಇದು ಕೃಷ್ಣ ಮತ್ತೆ ರಾಧಾ ಡಿಸೈನ್ ಅಲ್ಲಿ ಇರುವಂತದ್ದು. ಕೃಷ್ಣ ಫ್ಲೂಟ್ ನುಡಿಸ್ತಿರೋದು. ಅದೇ ರೀತಿ ಮ್ಯಾಚ್ ಆಗೋ ರೀತಿ ಇಯರಿಂಗ್ಸ್ ನ ಕೂಡ ಮಾಡಿದ್ದಾರೆ. ಇದು ಕೂಡ ಅಷ್ಟೇ ಅರೌಂಡ್ ಬಂದು ಥರ್ಟಿ ಗ್ರಾಮ್ಸ್ ಆಗುತ್ತೆ. ನೀವು ಚೈನ್ ನ ನೋಡ್ತಾ ಇರ್ಬೋದು, ಚೈನ್ ಥಿಕ್ನೆಸ್ ನ ನೋಡ್ತಾ ಇರ್ಬೋದು, ಗ್ರಾಮ್ಸ್ ಕೂಡ ಅದರಲ್ಲೂ ಜಾಸ್ತಿ ಇದೆ. ನೆಕ್ಸ್ಟ್ ಎಮರಾಲ್ಡ್ ಬಿಟ್ ಕಾಂಬಿನೇಷನ್ ಅಲ್ಲಿ ಮಲ್ಟಿ ಲೇಯರ್ ಅಲ್ಲಿ ಇರುವಂತಹ ಹಾರ ತೋರಿಸ್ತಾ ಇದೀನಿ ನೋಡಿ. ಹಾಕೊಂಡ್ರು ಕೂಡ ಯಾವ ರೀತಿ ಕಾಣುತ್ತೆ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಇದ್ರ ಗ್ರಾಮ್ಸ್ ನೋಡೋದಾದ್ರೆ ಇಯರಿಂಗ್ಸ್ ಬಂದು ಆಲ್ಮೋಸ್ಟ್ ಟೆನ್ ಗ್ರಾಮ್ಸ್ ಆಗುತ್ತೆ. ಇದು ಬಂದು ನಿಮ್ಗೆ fifteen to twenty grams, around thirty grams ಅಲ್ಲಿ, ಮೂವತ್ತು ಗ್ರಾಮ್ಸ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇರುವಂತಹ ಡಿಸೈನ್ ಇದು. ಗಂಡ ಬೆರುಂಡ ಪೆಂಡೆಂಟ್ ಹಾಕಿದ್ದಾರೆ. ನಿಮಗೆ ಪೆಂಡೆಂಟ್ ಬೇರೆ ಬೇಕು ಅಂತ ಹೇಳಿದ್ರು ಕೂಡ ನೀವು ಕಸ್ಟಮೈಸೇಷನ್ ಮಾಡಿಸ್ಕೋಬಹುದು. ಇದು ನೆಕ್ಲೆಸ್ ಮತ್ತೆ ಚಾಂದ್ ಬಾಲಿ ಇಯರಿಂಗ್ಸ್ ಎರಡು ಕಂಪ್ಲೀಟ್ ಆಗಿ ಸೇರಿ ಇದು ಬಂದು ತರ್ಟಿ ಟೂ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ನೋಡ್ತಾ ಇರ್ಬೋದು, ಕೆಳಗಡೆ ಒಂದು ಜುಮ್ಕಾ ರೀತಿಯಲ್ಲಿ ಇರುವಂತಹ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾನೇ ಯೂನಿಕ್ ಆಗಿದೆ, ತುಂಬಾನೇ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳ್ಬೋದು, ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗಾದ್ರೂ ಈ ಡಿಸೈನ್ಸ್ಗಳು ಇಷ್ಟ ಆಗಿದೆ, ಯಾರಿಗಾದ್ರೂ ಡಿಸೈನ್ಸ್ಗಳು ಬೇಕು ನೆಕ್ಲೆಸ್ ಸೆಟ್ ಅಥವಾ ಲಾಂಗ್ ಹಾರ ಸೆಟ್ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಇದು ನೋಡಿ, ನಾಗ್ರಾ ಪೆಂಡೆಂಟ್ ಮತ್ತೆ ನಾಗ್ರಾ ಸೆಟ್ ಅಂತಾರೆ ಗೊತ್ತಾ, ಆ ರೀತಿಯಲ್ಲಿ ಇಲ್ಲಿ ಬ್ಲ್ಯಾಕ್ ಬಿಟ್ಸ್ ಹಾಕಿದ್ದಾರೆ. ಇದು ಎರಡು ಸೇರಿ ಇಯರಿಂಗ್ಸ್ ಪ್ಲಸ್ ಪೆಂಡೆಂಟ್ ಎರಡು ಸೇರಿ ಗೋಲ್ಡ್ ಗುಂಡು ಸೇರಿ ಹನ್ನೆರಡು ಗ್ರಾಮ್ ಇದೆ. ನಿಮ್ಗೆ ಬಿಟ್ಸ್ ಕಲರ್ ಬೇರೆ ಬೇಕು ಅಂತ ಹೇಳಿದ್ರೆ ರೂಬಿ, ಎಮರಾಲ್ಡ್ ಅಥವಾ ಬೇರೆ ಕಲರ್ ರೆಡ್, ವೈಟ್ ಈ ರೀತಿಯ ಬಿಟ್ಸ್ಗಳನ್ನು ಸಹ ನೀವು ಹಾಕ್ಸ್ಕೋಬಹುದು. ಮತ್ತೆ ಸಿಂಪಲ್ ಆಗಿರುವಂತಹದ್ದು ಒಂದು ಪರ್ಲ್ ನೆಕ್ಲೆಸ್ ಮತ್ತೆ ಆ ನೆಕ್ಲೆಸ್ ರೀತಿನಾದ್ರೂ ನೀವು ಶಾರ್ಟ್ ಆಗಿ ಮಾಡಿಸ್ಕೋಬಹುದು ಅಥವಾ ಲಾಂಗ್ ಆಗಿ ಇದೆ ಇದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಎಲಿಫೆಂಟ್ ಇಯರಿಂಗ್ಸ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಇಯರಿಂಗ್ಸ್ ಬಂದು ಅರೌಂಡ್ ಟೆನ್ ಗ್ರಾಮ್ಸ್ ಇದೆ. ಇನ್ನು ಲಾಂಗ್ ಹಾರಮ್ದು ಪೆಂಡೆಂಟ್ ಎಲ್ಲ ನೋಡೋದಾದ್ರೆ ಅರೌಂಡ್ ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇರುವಂತಹ ಡಿಸೈನ್ ಇದು.
ಇವತ್ತಿನ ಈ ಕಲೆಕ್ಷನ್ಸ್ ಏನೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಲೆಕ್ಷನ್ಸ್ ಅಂತ ಕೂಡ ಕಮೆಂಟ್ ಅಲ್ಲಿ ನನಗೆ ತಿಳಿಸ್ಕೊಡಿ. ಮತ್ತೆ ನಿಮ್ಗೆ ಯಾವ ರೀತಿಯ ಕಲೆಕ್ಷನ್ಸ್ಗಳು ಬೇಕು ಅನ್ನೋದು ಕೂಡ ನನಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಖಂಡಿತ ನಾನು ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಆ ರೀತಿಯ ಕಲೆಕ್ಷನ್ಸ್ನ ನಿಮ್ ಮುಂದೆ ತರ್ಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತಾ ಇರಿ. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ತುಂಬಾನೇ ಡಿಸೈನ್ಸ್ ನೋಡ್ಲಿಕ್ಕೂ ಕೂಡ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಯಾರೆಲ್ಲ ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Don't forget to subscribe my channel.